ನೀವು ಗೃಹಲಕ್ಷ್ಮಿಯ 5ನೇ ಕಂತಿನ ಹಣನ ಪಡಿಬೇಕಂತಂದರೆ ನೀವು ಅರ್ಜಿನ ಹಾಕಬೇಕು. ಅರ್ಜಿನ ಹಾಕಿದ ಮೇಲೆ ನಿಮಗೆ ಗೃಹಲಕ್ಷ್ಮಿ 5ನೇ ಕಂತಿನ ಹಣನ ಪಡೆಯೋಕ್ಕಾಗದಂತ ಗೌರ್ಮೆಂಟ್ ಏನಿದೆ ಹೊಸದಾಗಿ ಒಂದು ರೂಲ್ಸನ್ನು ಹೊರಡಿಸಿದೆ. ಸೊ ಹಾಗಿದ್ರೆ ಯಾರೆಲ್ಲ ಅರ್ಜಿನ ಹಾಕಬೇಕು, ಯಾಕೆ ಅರ್ಜಿನ ಹಾಕಬೇಕು, ಯಾಕೆ ಈ ಒಂದು ರೂಲ್ಸನ್ನು ಸರ್ಕಾರ ಹೊರಡಿಸಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು 5ನೇ ಕಂತಿನ ಹಣ ನೀವು ಪಡಿಬೇಕಂತಂದ್ರೆ ಸರ್ಕಾರ ಏನು ಹೇಳಿದೆ ಅಂತಂದ್ರೆ, ನೀವು ಅರ್ಜಿನ ಸಲ್ಲಿಸಿದರೆ ಮಾತ್ರ ನಿಮಗೆ 5ನೇ ಕಂತಿನ ಹಣ ಏನಾಗುತ್ತೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಯಾರೆಲ್ಲ 5ನೇ ಕಂತಿಗೆ ಅರ್ಜಿನ ಹಾಕ್ಬೇಕಂತ ನಿಮಗೆ ಮೊದಲನಾಗಿ ನಾವು ಕ್ಲಿಯರ್ ಮಾಡ್ತೀನಿ. ಸೊ ಅದನ್ನು ನೀವು ಎಲ್ಲರೂ ಕೂಡ ಮಹಿಳೆಯರು ಹಾಕ್ಬೇಕಾ ಅಥವಾ ಯಾರ್ಯಾರು ಹಾಕಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರಿಗೆ ಇವಾಗ ಹಣ ಬರ್ತಾ ಇದೆ, 4ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, 2-3 ಕಂತಿನ ಹಣ ಯಾರಿಗೆ ಬಂದಿದೆ, ಸೊ ಯಾರು ಕೂಡ ನೀವು ಅರ್ಜಿನ ಹಾಕೋಕ್ಕೆ ಹೋಗಬೇಡಿ. ಇದು ನಿಮಗೆ ಅಲ್ಲ, ಇದು ಬಂದ್ಬಿಟ್ಟು ಯಾರಿಗಂತಂದ್ರೆ ಯಾರು ಮೊದಲಿನಿಂದ ಅರ್ಜಿನ ಹಾಕಿಲ್ವೋ, ಸ್ಟಾರ್ಟಿಂಗಿಂದ ಯಾರೆಲ್ಲ ಅರ್ಜಿನ ಹಾಕಿಲ್ವೋ, ಹೊಸದಾಗಿ ಅರ್ಜಿನ ಹಾಕೋಕ್ಕೆ ಯಾರೆಲ್ಲ ಕಾಯ್ತಾ ಇದ್ರು ಅವರಿಗೆ ನೀವು ಇನ್ನು ಮುಂದೆ ಅರ್ಜಿನ ಹಾಕ್ಬೋದು ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಅಂತಂದ್ರೆ ಇದೇ ಜನವರಿ 1ನೇ ತಾರೀಕಿಂದ ಏನಿದೆ ಅರ್ಜಿ ಓಪನ್ ಆಗಿದೆ. ಸೊ ದಯವಿಟ್ಟು ಯಾರೆಲ್ಲ ಇನ್ನೂ ಗೃಹಲಕ್ಷ್ಮಿ ಅರ್ಜಿನ ಹಾಕೋಕ್ಕಾಗಿಲ್ಲೋ ಅವ್ರು ಹೋಗಿ ಅರ್ಜಿನ ಹಾಕ್ಬೋದು. ಇನ್ನು ಅವಾಗ ಆಗಸ್ಟಲ್ಲಿ ಯಾರೆಲ್ಲ ಅರ್ಜಿನ ಕರೆದಿದ್ರು ಅವಾಗ ನೀವು ಹಾಕೋಕ್ಕೆ ಹೋದಾಗ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ತಗೋತಾ ಇರಲಿಲ್ಲ, ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗ್ತಿರಲಿಲ್ಲ, ಏನೋ ಒಂದು ಈ ಥರ ಒಂದು ತೊಂದರೆ ಬಂದಾಗ ಅಲ್ಲಿ ನಿಮಗೆ ಅರ್ಜಿನ ಹಾಕೋಕ್ಕೆ ಆಗಿರಲಿಲ್ಲ. ಆಮೇಲೆ ಯಾರೆಲ್ಲ KYC ಆಗಿರ್ಬೋದು, ಆಧಾರ್ ಲಿಂಕ್ ಆಗಿರ್ಬೋದು, ಮತ್ತು ನೇಮ್ ಚೇಂಜ್ ಆಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೀಗೆಲ್ಲ ಯಾರೆಲ್ಲ ಮಾಡಿಕೊಂಡು ಬಂದಿದ್ದೀರೋ ಅವರು ಕೂಡ ಈಗ ಅರ್ಜಿನ ಹಾಕ್ಬೋದು. ಅಂತಂದರೆ ಅವಾಗ ಹಾಕ್ಲಿಕ್ಕೆ ಆಗಿಲ್ಲದವರು ಇವಾಗ ನೀವು ಅರ್ಜಿನ ಹಾಕ್ಬೋದು. ಮತ್ತು ಹೊಸದಾಗಿ ಯಾರೆಲ್ಲ ಅರ್ಜಿನ ಹಾಕೋಕ್ಕೆ ವೇಟ್ ಮಾಡ್ತಿದ್ದೀರೋ ಅವರು ಕೂಡ ಅರ್ಜಿನ ಹಾಕ್ಬೋದು. ಅದೇ ನಿಮ್ಮ ಗ್ರಾಮ 1 ಆಗಿರ್ಬೋದು, ಕರ್ನಾಟಕ 1 ಆಗಿರ್ಬೋದು, ಬಾಪೂಜಿ ಸೇವಾ ಕೇಂದ್ರ, ಬೆಂಗಳೂರು 1 ಇಂಥದ್ರಲ್ಲಿ ಹೋಗಿ ನೀವು ಅರ್ಜಿನ ಹಾಕೊಳ್ಳಿ. ಯಾಕಂದರೆ ಅರ್ಜಿನ ಕರೆದಿದ್ದಾರೆ. ಸೊ ಇವಾಗ ನೀವು ಅರ್ಜಿನ ಹಾಕಿದರೆ ಇಲ್ಲಿ ಏನಾಗುತ್ತೆ ಅಂತಂದರೆ 5 ಕಂತಿನ ಹಣ ನಿಮಗೆ ಬರೋದಿಲ್ಲ. ಅಂತಂದರೆ ಇವಾಗ ಏನು 4 ಕಂತಿನ ಹಣ ಏನು ಬಂದಿದೆ, ಆ 4 ಕಂತಿನ ಹಣ ನಿಮಗೆ ಒಟ್ಟಿಗೆ ಇಲ್ಲಿ ಜಮಾ ಆಗೋದಿಲ್ಲ. ಜಮಾ ಆಗೋದೇನಿದ್ರು 5ನೇ ಕಂತಿನ ಹಣ ಮಾತ್ರ. ಅಂತಂದರೆ 5ನೇ ಕಂತಿನ ಹಣ ಏನಾಗುತ್ತೆ ನಿಮಗೆ 1ನೇ ಕಂತಿನ ಹಣ ಆಗಿ ಜಮೆ ಆಗುತ್ತೆ. ಸೊ ಇವಾಗ ನೀವು ಈ ಜನವರಿಲಿ ಫಾರ್ಮನ್ನು ಹಾಕಿದರೆ ನಿಮಗೆ ಫೆಬ್ರವರಿ 15 ತಾರೀಕೊಳಗಾಗಿ ಏನಾಗುತ್ತೆ, 5ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಇನ್ನೊಂದು ನಾನು ನಿಮಗೆ ತಿಳಿಸ್ಕೊಡೋದೇನಪ್ಪ ಅಂತಂದರೆ, ಹೊಸದಾಗಿ ಯಾರೆಲ್ಲ ಅರ್ಜಿನ ಹಾಕಬೇಕಂತ ಅಂದ್ಕೊಂಡಿದ್ರು, ಮೊದಲನೇದಾಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿದೆ ಅಲ್ವಾ, ಅಥವಾ ರೇಷನ್ ಕಾರ್ಡಲ್ಲಿ ಅಥವಾ ಆಧಾರ್ ಕಾರ್ಡಲ್ಲಿ ಹೆಸರೇನಾದರೂ ಚೇಂಜ್ ಇದೆಯಾ, ಮತ್ತು ಏನಾದರೂ ತೊಂದರೆ ಇದೆಯಾ, ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ವಾ, ಈ ರೀತಿ ಎಲ್ಲವನ್ನು ಮೊದಲು ಚೆಕ್ ಮಾಡ್ಕೊಂಡು ಆಮೇಲೆ ನೀವು ಫಾರ್ಮನ್ನು ಹಾಕಕ್ಕೆ ಹೋಗಿ ಅಂತ ಹೇಳ್ತೀನಿ. ಯಾಕಂದರೆ ಫಾರ್ಮ್ ಹಾಕಿದ ಮೇಲೆ ಇದೆಲ್ಲ ತೊಂದರೆ ಬಂದರೆ ನಿಮಗೆ ಮತ್ತೆ ಹಣ ಬರೋದಿಲ್ಲ ಅಂತ. ಸೊ ಅದಕ್ಕಾಗಿ ಅರ್ಜಿನ ಹಾಕೋಕ್ಕಿಂತ ಮುಂಚೆ ಎಲ್ಲವನ್ನು ಕ್ಲಿಯರ್ ಮಾಡಿಕೊಂಡು ಡಾಕ್ಯುಮೆಂಟನ್ನು ನೀವು ಅರ್ಜಿನ ಹಾಕೋಕ್ಕೆ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದು ಏನಪ್ಪ ಅಂದರೆ 4ನೇ ಕಂತಿನ ಹಣ ಇನ್ನೂ ಯಾರೆಲ್ಲ ಬಂದಿಲ್ಲ ಅಂತಲೇ ಕಮೆಂಟ್ ಮಾಡ್ತಿದ್ದಾರೆ. ಸೊ ಏನಪ್ಪ ಅಂತಂದರೆ ನಿನ್ನೆ ಒಂದು 50 ಲಕ್ಷ ಜನಗಳಿಗೆ ಏನಾಗಿದೆ ಅಮೌಂಟನ್ನು ಹಾಕಿದ್ದಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೂ ಕೂಡ ನಿನ್ನೆ ಸಂಜೆ 7:30 ಗಂಟೆಗೆ ಏನಾಗಿದೆ, 2000 ಹಣ 4ನೇ ಕಂತಿನ ಹಣ ಏನಾಗಿದೆ ಜಮಾ ಆಗಿದೆ. ಸೊ ನಿಮಗೂ ಕೂಡ ನಾಳೆ ಆಗಿರ್ಬೋದು, ಇವತ್ತಾಗಿರ್ಬೋದು, ಇವತ್ತು ಮಿಡ್ ನೈಟ್ ಆಗಿರ್ಬೋದು, ನಿಮಗೂ ಕೂಡ ಹಣ ಜಮಾ ಆಗುತ್ತೆ. ಸೊ ಯಾರಿಗೆಲ್ಲ ಮೆಸೇಜ್ ಬಂದಿಲ್ಲ ಅಂತ ಅನ್ನೋ, ಯಾರಿಗೆಲ್ಲ ಮೆಸೇಜ್ ಬರೋದಿಲ್ಲೋ ಅವರು ನೀವು ಬ್ಯಾಂಕಿಗೆ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ 4ನೇ ಕಂತಿನ ಹಣ ಬಂದಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಒಂದು ಮಾಹಿತಿ. ಇನ್ನು 4ನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ವೋ ಇದೇ 15ನೇ ತಾರೀಕಿನ ಒಳಗಾಗಿ ಏನಾಗಿದೆ ಎಲ್ಲರಿಗೂ ಜಮಾ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಅಂದರೆ 15ನೇ ತಾರೀಕು ತನಕ ಇದು ತೊಗೊಳೋದು ಡೌಟು, ಅದ್ರ ಅಷ್ಟರೊಳಗಾಗಿ ನಿಮಗೆ ಇದನ್ನು ಹಣನ ಜಮಾ ಮಾಡ್ತಾರೆ. 4ನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ವೋ ಅವ್ರಿಗೆ ಹೇಳ್ತಾ ಇರೋದು. ಮತ್ತು ಯಾರಿಗೆಲ್ಲ ಇನ್ನೂ 2-3 ಕಂತಿನ ಹಣ ಬಂದಿಲ್ಲ ಅವರು ಕೂಡ ಹಣ ಬರುತ್ತೆ, ಅವರು ಕೂಡ ಹಾಕಿದ್ದಾರೆ. ಸೊ ಒಟ್ಟಿಗೆ ಕೂಡ ನಿಮಗೆ ಬರ್ಬೋದು, ಇಲ್ಲ ಒಂದು ದಿನ ಬಿಟ್ಟು 2 ದಿನ ಬಿಟ್ಟು ಈ ರೀತಿ 2000 2000 ಈ ರೀತಿ ಜಮಾ ಆಗ್ಬೋದು. ಇದು 2-3 ಕಂತಿನ ಬರದೇ ಇದ್ದವ್ರಿಗೆ ಹೇಳ್ತಾ ಇರೋದು. ನಿಮಗೂ ಕೂಡ ಹಣ ಬರುತ್ತೆ, ನಿಮಗೂ ಕೂಡ ಹಣನ ಹಾಕಿದ್ದಾರೆ. ಸೊ ಸ್ವಲ್ಪ ಲೇಟಾಗಿ ಬರ್ಬೋದು, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು 4ನೇ ಕಂತಿನ ಹಣ ಏನಿದೆ ಇದೇ ಜನವರಿ 15 ತಾರೀಕಿನ ಒಳಗಾಗಿ ಏನಿದೆ ನಿಮ್ಮ ಖಾತೆಗೆ ಅವರು ಹಣನ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಅಷ್ಟರೊಳಗಾಗಿ ನಿಮ್ಮ ಖಾತೆಗೆ ಹಣ ಏನಾಗುತ್ತೆ ಜಮಾ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು 5ನೇ ಕಂತು ಅಂತಂದರೆ ಈಗ ಯಾರೆಲ್ಲ ಅಮೌಂಟ್ ಬರ್ತಾ ಇದ್ರೆ ಅವರು ದಯವಿಟ್ಟು ಅರ್ಜಿನ ಹಾಕಕ್ಕೆ ಹೋಗಬೇಡಿ. ಇದು ನಿಮಗಲ್ಲ, ಹೊಸದಾಗಿ ಅರ್ಜಿನ ಯಾರೆಲ್ಲ ಇನ್ನೂ ಹಾಕಿಲ್ಲೋ ಅವರಿಗೆ, ಮತ್ತು ಅವಾಗ ಅರ್ಜಿನ ಹಾಕೋಕ್ಕೆ ಹೋದಾಗ ಅವರು ಯಾರೆಲ್ಲ ಅರ್ಜಿ ತೊಗೊಂಡಿಲ್ವೋ ಅವರು ಕೂಡ ಇವಾಗ ತಿದ್ದುಪಡಿ ಮಾಡಿಕೊಂಡು ಯಾರು ಇದ್ದಿರೋ ಅವರು ಕೂಡ ಅರ್ಜಿನ ಹಾಕ್ಬೋದು. ನಿಮ್ಗೆ ಕೂಡ ಏನಾಗುತ್ತೆ ಗೃಹಲಕ್ಷ್ಮಿಯ 5ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಇಷ್ಟು ಅವರು ಹೇಳಿದಿಷ್ಟೇ, ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. 5ನೇ ಕಂತಿನ ಹಣ ಬೇಕಂದರೆ ನೀವು ಅರ್ಜಿನ ಸಲ್ಲಿಸಿ ಅಂತ ಅವ್ರು ಹೇಳಿರೋದು ಈ ಅರ್ಥದಿಂದ ಹೇಳಿದ್ದಾರೆ. ಅಂತಂದರೆ ಹೊಸದಾಗಿ ಅರ್ಜಿನ ಸಲ್ಲಿಸೋರು ಮಾತ್ರ ಸಲ್ಲಿಸ್ಬೋದು, ಹಿಂದೆ ಅರ್ಜಿ ಯಾರೆಲ್ಲ ಸಲ್ಲಿಸಿಲ್ಲೋ ಅವರು ಸಲ್ಲಿಸ್ಬೋದು. ಈಗಾಗಲೇ ಅರ್ಜಿನ ಸಲ್ಲಿಸಿ ಹಣನ ಪಡಿತಿರೋರು ಯಾರು ಕೂಡ ಅರ್ಜಿನ ಸಲ್ಲಿಸುವ ಹಾಗಿಲ್ಲ, ನಿಮಗೆ ಹಣ ಏನಾಗುತ್ತೆ ಅದು ಬರ್ತಾ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಈ ಒಂದು ಗೃಹಲಕ್ಷ್ಮಿಯ ಒಂದು ವಿಡಿಯೋ. ಸೊ 4ನೇ ಕಂತಿನ ಹಣ ಯಾರೆಲ್ಲ ಬಂದಿದೆ, ಯಾರೆಲ್ಲ ಬರ್ತಾ ಇದೆ ಕಮೆಂಟ್ ಮಾಡಿ. ಮತ್ತು 5ನೇ ಕಂತಿನ ಹಣ ಯಾವಾಗ ಬರ್ತಂತ ಡೇಟ್ ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡಿದ ತಕ್ಷಣ ಏನಾಗುತ್ತೆ ನಾನು ಅದ್ರ ಬಗ್ಗೆ ಒಂದು ಪ್ರಾಪರಾಗಿ ಈ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುತ್ತ ಬೆಲ್ಲೈಕನ್ನು ಆಲ್ ಅಂತ ಒತ್ತಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.